ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮುದ್ದೇಬಿಹಾಳ ಪಟ್ಟಣದ ಮಾರುತಿ ನಗರದಲ್ಲಿರುವ ನಡಹಳ್ಳಿಯವರ ಫಾರ್ಮ್ ಸಭಾಂಗಣದಲ್ಲಿ ಜುಲೈ 22ರಂದು ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎ.ಎಸ್.ಪಾಟೀಲ್ ನಡಹಳ್ಳಿಯವರ 55ನೇ ಜನ್ಮದಿನವನ್ನು ವಿಶೇಷವಾಗಿ ಆಚರಿಸಲು ಅಭಿಮಾನಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು ತೀರ್ಮಾನಿಸಿದ್ದಾರೆ. ಶನಿವಾರ ಫಾರ್ಮ್ ಹೌಸ್ನಲ್ಲಿ ಅಭಿಮಾನಿಗಳ ಸಭೆ ನಡೆಸಿದ ನಂತರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಿಜೆಪಿ ಮುದ್ದೇಬಿಹಾಳ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ, ಬಳಗದ ಮುಖಂಡರಾದ ಶ್ರೀಶೈಲ್ ದೊಡಮನಿ, ರೂಡಗಿ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಸೋಮನಗೌಡ ಬಿರಾದಾರ್ ಕವಡಿಮಟ್ಟಿ, ಬಿಜೆಪಿ ವೈದ್ಯಕೀಯ ಪ್ರಕೋಷ್ಠದ ಜಿಲ್ಲಾ ಪ್ರಮುಖ ಡಾಕ್ಟರ್ ವೀರೇಶ್ ಪಾಟೀಲ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಮಲ್ಲಿಕಾರ್ಜುನ್ ತಂಗಡಗಿ, ಪುರಸಭೆ ಸದಸ್ಯೆ ಸಂಗಮ್ಮ ದೇವರಳ್ಳಿ ಸೇರಿದಂತೆ ಅನೇಕ ಅಭಿಮಾನಿಗಳು ಬಳಗದಿಂದಲೇ ಮಾತನಾಡಿ ನಡಹಳ್ಳಿಯವರ ಜನ್ಮದಿನಾಚರಣೆಗೆ ಅಗತ್ಯ ತಯಾರಿ ಮಾಡಿಕೊಳ್ಳಲಾಗುತ್ತದೆ ಎಂದು ಹೇಳಿದರು. ಜುಲೈ 22ರಂದು ಬೆಳಗ್ಗೆ 9 ಗಂಟೆಯಿಂದ ಫಾರ್ಮ್ ಹೌಸ್ನಲ್ಲಿ ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸಲಾಗುತ್ತದೆ. ರಕ್ತದಾನ ಶಿಬಿರದಲ್ಲಿ ಅಭಿಮಾನಿಗಳು ಮಾತ್ರವಲ್ಲದೆ ಯಾರು ಬೇಕಾದರೂ ಬಂದು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬಹುದು. ಹಾಗೆ ವಿಜಯಪುರದ ಖ್ಯಾತ ಪ್ರಖ್ಯಾತ ಆಸ್ಪತ್ರೆಗಳ ತಜ್ಞ ವೈದ್ಯರು ರೋಗ ತಪಾಸಣೆ ನಡೆಸಿ ಉಚಿತ ಸಲಹೆ ಮಾರ್ಗದರ್ಶನ ನೀಡುತ್ತಾರೆ ಎಂದು ಅವರು ತಿಳಿಸಿದರು. ಹಾಗೆ ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಮೊದಲ 3 ಸ್ಥಾನ ಗಳಿಸಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳು, ಈ ವರ್ಷ ಸೇವಾ ನಿವೃತ್ತಿ ಹೊಂದಿದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರನ್ನು, ನಿವೃತ್ತ ಸೈನಿಕರನ್ನು ಸನ್ಮಾನಿಸಲಾಗುತ್ತದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಸಿಹಿ ಮತ್ತು ಹಣ್ಣು ಹಂಪಲು ವಿತರಣೆ ಮಾಡಲಾಗುತ್ತದೆ ಎಂದು ಹೇಳಿದರು. ಹಾಗೆ ಗ್ರಾಮೀಣ ಭಾಗದಿಂದ ನಡಹಳ್ಳಿಯವರ ಜನ್ಮ ದಿನದಲ್ಲಿ ಭಾಗವಹಿಸಲು ಬರುವ ಅಭಿಮಾನಿಗಳಿಗೆ ಮುದ್ದೇಬಿಹಾಳ ಬಸ್ ನಿಲ್ದಾಣ ಮತ್ತು ಅಂಬೇಡ್ಕರ್ ವೃತ್ತದಲ್ಲಿ ವಾಹನಗಳ ವ್ಯವಸ್ಥೆ ಕಲ್ಪಿಸಿ ಅವರನ್ನು ಮರಳಿ ಫಾರ್ಮ್ ಹೌಸ್ಗೆ ಕರೆತರಲು ಮತ್ತು ಮರಳಿ ಕರೆದೊಯ್ಯಲು ಕ್ರೂಸರ್ ವಾಹನಗಳ ಅನುಕೂಲ ಮಾಡಿಕೊಡಲಾಗುತ್ತದೆ ಎಂದು ಹೇಳಿದರು. ಹಾಗೆ ಈ ಸಂದರ್ಭದಲ್ಲಿ ಮುಖಂಡರಾದಂಥ ಸೋಮನಗೌಡ ಪಾಟೀಲ್ ನಡಹಳ್ಳಿ, ಶಾಸಕರ ಸಹೋದರರು ಹಾಗೂ ಮುಖಂಡರಾದಂಥ ಪ್ರಭುಗೌಡ ಪಾಟೀಲ್, ಸಿದ್ದರಾಜ್ ಹೊಳಿ, ಗೌರಮ್ಮ ಹುನಗುಂದ, ಬಲ್ದಿನಿ ರವೀಂದ್ರ ಬಿರಾದಾರ್, ರಾಜು ಕಾಶಿನ್ಕುಂಡಿ, ಸಂಜು ಬಾಗೇವಾಡಿ, ಶಿವರಾಜ್ ಲಮಾನಿ, ಸೋಮು ಪಾಟೀಲ, ಭೀಮಣ್ಣ ದಾಸರ್, ಸಂಗಮೇಶ್ ನಾಗೂರ, ಕಾಂತು ಮನೋರ್, ವೀರೇಶ್ ಪ್ಯಾಟಿ, ನಾಗೇಶ್ ಕವಡಿಮಟ್ಟಿ, ಅನಿಲ್ ರಾಠೋಡ್, ಪವನ್ ಲಮಾಣಿ, ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
55ನೇ ಹುಟ್ಟುಹಬ್ಬಕ್ಕೆ ಏನು ನಮ್ಮ ಅಭಿಮಾನಿಗಳು ಬರ್ತಾರ ಅವ್ರಿಗೆಲ್ಲರಿಗೆ ಊಟದ ವ್ಯವಸ್ಥೆ ಮತ್ತು ಬೆಳಗ್ಗೆ ಏನು ಚಿಕಿತ್ಸೆಗಾಗಿ ಆರೋಗ್ಯ ಚಿಕಿತ್ಸೆ ಇರ್ಬೋದು, ರಕ್ತದಾನ ಶಿಬಿರಕ್ಕಿರ್ಬೋದು, ಎಲ್ಲ ಚಿಕಿತ್ಸೆಗೆ ಬಂದಂಥವ್ರಿಗೆ ಮುಂಜಾನೆ ಉಪಹಾರ ವ್ಯವಸ್ಥೆ ಇರ್ತದೆ. ಮಧ್ಯಾಹ್ನ ನಂತರ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಅಭಿಮಾನಿಗಳು ಅವತ್ತೆಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ನಾವು ಅವರಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ತೀವಿ. ಈಗ ಬರ್ತಾರೆ ಎಲ್ಲರೂ, ಸಾಕಷ್ಟು ಜನ ಎಲ್ಲರೂ ತಮ್ಮ ತಮ್ಮ ವೆಹಿಕಲ್ ಅದಾವ.
ಇಲ್ಲ, ಈ ಕೆಲವರು ಬಸ್ಸಿಗೆ
ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಕರ್ಕೊಂಡ್ಬರ್ತಾರೆ, ಹಂಗೇನು ತೊಂದರೆ ಇಲ್ಲ. ನಾವು ವ್ಯವಸ್ಥಿತವಾಗಿ ಯಾವುದೇ ರೀತಿ ತೊಂದರೆ ಆಗಲ್ಲ ನೋಡ್ಕೊಳ್ತೀವಿ.
ಕೆಲವೊಂದು ರೋಗಿಗಳಿಗೆ ಬರಕ್ ಆಗಲ್ಲ, ಅಂಥವ್ರಿಗೆ ನಾವು ವ್ಯವಸ್ಥೆ
ಈಗ ಬಸ್ ಸ್ಟ್ಯಾಂಡ್ ಬಂದ್ರಂದ್ರ ನಮ್ಮ ಕಾರ್ಯಕರ್ತರಲ್ಲಿ ಬರ್ತಾವಲ್ಲ, ಅವ್ರು ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತೀವಿ.
ಪ್ರಾರಂಭ ಆಗ್ತವೆ. ಅವತ್ತಿನ ದಿವಸ ಇವತ್ತು ಈ ಸಾಲಿನಲ್ಲಿ 2024ರ ಸಾಲಿನಲ್ಲಿ ನಿವೃತ್ತಿಯಾದ ಶಿಕ್ಷಕರಿಗೆ, ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಮಾಡೋದು, ತಾಲೂಕಿನಲ್ಲಿ ಇರುವಂಥ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ. ನಂತರ SLC first second, ತಾಲೂಕಿಗೆ ಫಸ್ಟು ಸೆಕೆಂಡ್ ಬಂದಂಥವ್ರು ಮತ್ತು PUC ಒಳಗೆ ಫಸ್ಟು ಸೆಕೆಂಡ್ ಬಂದಂಥವ್ರು, ನಂತರ ನಿವೃತ್ತ ಸೈನಿಕರು, ಈ ವರ್ಷದಾಗ ನೀವು ಎಷ್ಟು ಮಂದಿ ನಿವೃತ್ತಿ ಆಗಿರ್ತಾರೆ ಆ ಸೈನಿಕರಿಗೆ ಸನ್ಮಾನ ಮಾಡುವ ಒಂದು ಯೋಜನೆ ಐತಿ ಈ ಕಾರ್ಯಕ್ರಮದಾಗ. ಮುಂದೆ ಏನೈತೆ ಮತ್ತು ಅಧ್ಯಕ್ಷೀಯ ನುಡಿಗಳಿರ್ತಾವೆ. ಮುಂದೆ ಅಭಿಮಾನಿಗಳಿಂದ ಹುಟ್ಟುಹಬ್ಬದ ವಿನಿಮಯ ಇರ್ತದೆ.
ಆನಂತರ ಇನ್ನೂ ಒಂದು ವಿಷಯ ಹೇಳಿ, ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬಿಜಾಪುರದಿಂದ ತಜ್ಞ ವೈದ್ಯರು ಭಾಗವಹಿಸ್ತಾರೆ. ಅದರೊಳಗೆ ರಕ್ತ ನಿಧಿಯಿಂದ ರವಿ ತೋಟದಂತ ಹೇಳಿ ರಕ್ತ ನಿಧಿ ಅವರು, ಶಿವಗಿರಿ ಬ್ಲಡ್ ಬ್ಯಾಂಕ್ ಅನ್ನುವಂಥವ್ರು, ಅವರು ಈ ಕಾರ್ಯಕ್ರಮ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನು ಆನಂದ್ ಚೌಧರಿ ಅಂತ ಹೇಳಿ ಅವರು ನರರೋಗ ತಜ್ಞರು, MD DM neurology ಆಗಿದೆ ಅವರು. ಅವರು ಕೂಡ ಅವತ್ತಿನ ಶಿಬಿರದಲ್ಲಿ ಭಾಗವಹಿಸ್ತಾರೆ. ಅದ್ರ ಜೊತೆ ಡಾಕ್ಟರ್ ಪ್ರೀತಿ ಶೆಂಡಿಗೇರಿ ಅಂತ ಹೇಳಿ, ಡಾಕ್ಟರ್ ಪ್ರೀತಿ ಶೆಂಡಿಗೇರಿ ಅಂತ ಹೇಳಿ ಅವರು ಎಲುಬು ಕೀಲು ತಜ್ಞರು, ಅವರು ಭಾಗವಹಿಸ್ತಾರೆ. ಅದರ ಜೊತೆ ಸಂತೋಷ್ ಅಂತ ಹೇಳಿ, ಸಂತೋಷ್ BT ಅಂತ ಹೇಳಿ ಅವರು ಜನರಲ್ ಮೆಡಿಸಿನ್, ಅವರು JSS ಹಾಸ್ಪಿಟಲ್ದಿಂದ ಅವ್ರು ಬರ್ತಾರೆ. ಆನಂತರ ಡಾಕ್ಟರ್ ಅಶ್ವಿನಿ ಎಂಡಿಗೇರಿ, ಗೈನಕಾಲಜಿ, ಸ್ತ್ರೀರೋಗ ತಜ್ಞರು, ಅವರು ಕೂಡ ಅವತ್ತು ಭಾಗವಹಿಸ್ತಾರೆ. ಈ 4 ಜನ ತಜ್ಞ ವೈದ್ಯರು, ಒಬ್ಬರು ಈ ಬ್ಲಡ್ ಬ್ಯಾಂಕ್ನಿಂದ ಅವರೊಬ್ಬರು, 5 ಜನ ವೈದ್ಯರು ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವರು ಕೂಡ ಸನ್ಮಾನ ಮಾಡುವಂತಹ ಒಂದು ಕಾರ್ಯಕ್ರಮ. ಅದ್ರ ಜೊತೆಗೆ ಇನ್ನೂ ಒಂದು ಕಾರ್ಯಕ್ರಮ ಅಂದ್ರೆ ಈ ವರ್ಷದಲ್ಲಿ ಅಕಾಡೆಮಿಕ್ ಇಯರ್ನಲ್ಲಿ ಯಾವ ಸೈನಿಕರು, ಯೋಧರು ನಿವೃತ್ತರಾಗಿದ್ದಾರೋ ಅವರಿಗೂ ಕೂಡ ಸನ್ಮಾನ ಮಾಡುವಂತಹ ಒಂದು ಕಾರ್ಯಕ್ರಮ ಮಾಡಿ ಎಲ್ಲರೂ ಈ ನಮ್ಮ ಮತಕ್ಷೇತ್ರದ ಎಲ್ಲ ಜನರು ಸೇರಿ ಕೊನೆಗೆ ಶಾಸಕರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುವಂತಹ ಒಂದು ಕಾರ್ಯಕ್ರಮನ ಅವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಆ ಒಂದು ದೃಷ್ಟಿಯಿಂದ ಎಲ್ಲ ಈ ಕಾರ್ಯಕ್ರಮ ನಮ್ಮ ತಾಲೂಕಿನ ಎಲ್ಲ ಜನರಿಗೂ ಕೂಡ ಎಲ್ಲ ಸಮಾಜಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲ ಈ ವಿಷಯಗಳು ನಾವು ಪ್ರಚಾರ ಮಾಡುವಂತಹದ್ದು, ಈ ವಿಷಯ ತಿಳುವಳಿಕೆ ಕೊಡುವಂತಹ ಕಾರ್ಯಕ್ರಮವನ್ನು ನಮ್ಮ ಸಂಘ ಪರಿವಾರದಿಂದ ಮತ್ತು ನಮ್ಮ ಅಭಿಮಾನಿ ಬಳಗದಿಂದ ನಾವೆಲ್ಲ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಈ ಎಲ್ಲ ಕಾರ್ಯಕ್ರಮಗಳು
ಕಾರ್ಯಕ್ರಮಗಳು ಇಲ್ಲೇ ತೋಟದ ಮನೆಯಲ್ಲೇ, ನಮ್ಮ ಹಿಂದಿನ ವರ್ಷ ಯಾವ ರೀತಿ ಇಲ್ಲೇ ತೋಟದ ಮನೆಯಲ್ಲೇ ಮಾಡಿದ್ವೋ, ರಕ್ತದಾನ ಶಿಬಿರನೂ ಕೂಡ ತೋಟದ ಮನೆಯಲ್ಲೇ, ಹೆಲ್ತ್ ಚೆಕಪ್ ಕ್ಯಾಂಪ್ ಕೂಡ ತೋಟದ ಮನೆಯಲ್ಲೇ, ಹಣ್ಣು ಹಾಲು ವಿತರಿಸುವುದು ಮಾತ್ರ ಸರ್ಕಾರಿ ದವಾಖಾನೆಯಲ್ಲೇ ನಾವು ಮಾಡ್ತೀವಿ. ಉಳಿದೆಲ್ಲ ಕಾರ್ಯಕ್ರಮಗಳು ಇಲ್ಲೇ ತೋಟದ ಮನೆಯಲ್ಲೇನೆ ನಡೀತವೆ.
ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿದಂತ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರ ಹುಟ್ಟು ಅದು ಖುಷಿ ತರುವಂತದ್ದು. ಅಂದ್ರೆ ಅಭಿಮಾನಿಗಳಿಗೆ ಒಂದು ಖುಷಿ ಕೊಡುವಂತ ಒಂದು ಹುಟ್ಟು ಹಬ್ಬವನ್ನು ನಾವು ಆಚರಿಸ್ಬೇಕಂತ ಅಂದ್ಕೊಂಡಿದ್ದೀವಿ.
ಸಾಹೇಬ್ರು ಬೇಡ ಅಂದ್ರು. ಎಷ್ಟು ಪ್ರಮಾಣದಾಗ ಯಾಕೆ ಮಾಡೋದಮ್ಮ, ನಾವೆಲ್ಲ ಮಾಡ್ಕೋತೀವಿ ಅಂದ್ರೆ, ನಾ ಡಾಕ್ಟ್ರ್ ಆಯಿತು, ಗೌಡ್ರಾಯ್ತು, ಎಲ್ಲರೂ ಮಾತಾಡಿದಾಗ, ಆದ್ರೆ ಅಭಿಮಾನಿ ಬಳಗ ಎಷ್ಟು ಪ್ರಮಾಣ ಹೊಂದಿದ್ದಾರೆ ಅಂತಂದು ನಾವು 22ನೇ ತಾರೀಕಿಗೆ ಸರ್ ನಿಮ್ಮ ಮುಂದೆ ತೋರಿಸ್ತೀವಿ. ಅದ್ರ ಜೊತೆಯಲ್ಲೇ ಇವತ್ತು ಬ್ಲಡ್ ಕ್ಯಾಂಪ್ ಇರ್ಬೋದು, ಇದು ಹೆಲ್ತ್ ಚೆಕಪ್ ಇರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನು ಕೂಡ ಅವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು ರಿಟೈರ್ಮೆಂಟ್ ಆದಂಥ ಶಿಕ್ಷಕರಿಗೆ, ಯೋಧರಿಗೆ ಮತ್ತು ಮೆರಿಟಲ್ಲಿ ಬಂದಿರುವಂಥ, ಅಂದರೆ ಫಸ್ಟ್, ಸೆಕೆಂಡ್, ಥರ್ಡ್ ಬಂದಿರುವಂಥ ನಮ್ಮ ತಾಲೂಕಿನ ಎಲ್ಲ ಹುಡುಗರಿಗೆ ಇವತ್ತು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ, ಕ್ಷೇತ್ರದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಅಭಿಮಾನಿ ಬಳಗದಿಂದ ಬೆಳಗ್ಗೆ ಅವರವರ ಊರಿನಲ್ಲಿರುವಂಥ ದೇವರ ಪೂಜೆಯನ್ನು ಮಾಡಿ ಸಾಹೇಬ್ರ ಹೆಸರಲ್ಲಿ ಒಂದು ಅರ್ಚನೆ ಮತ್ತು ಅವರಿಗೆ ಒಂದು ಶುಭಾಶಯ ಕೋರುವುದು ಕೂಡ ಅಭಿಮಾನಿ ಬಳಗದಿಂದ ಇವತ್ತು ನಮಗೆಲ್ಲರಿಗೆ ಫೋನ್ ಮೂಲಕ ಹೇಳಿದ್ದಾರೆ. ಅದು ಒಂದು ಕಾರ್ಯಕ್ರಮ ಹಳ್ಳಿಗಳಲ್ಲಿ ನಡೀತಾ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ಎಷ್ಟು ಜನ ಸೇರ್ತಾರಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಡಹಳ್ಳಿ ಸಾಹೇಬ್ರ ಕಾರ್ಯಕ್ರಮ ಅಂದ್ರೆ ಲೆಕ್ಕಿಲ್ಲದ ಜನ ಬರುವಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ಅದ್ರ ಜೊತೆಯಲ್ಲಿನೇ ಎಷ್ಟು ಬರ್ತಾರ, ನಾವು ಹೇಳ್ತೀವಿ 6,000 ಮೇಲೆ ಕೊಡ್ಬೋದು.
6,000 ಅಂದ್ರೆ 6,000.
ಈಗಾಗಲೇ ವೈದ್ಯಕೀಯ ವಿಚಾರವಾಗಿ ಏನು ಬ್ಲಡ್ ಡೊನೇಟು ಅಥವಾ ಆರೋಗ್ಯ ಶಿಬಿರ, ಅದು ಏನು ಅದ್ರಾಗ ವೈದ್ಯಾಧಿಕಾರಿಗಳು, ಅದು ವಿಶೇಷವಾಗಿ ಎಸ್ ಪಾಟೀಲ್ ನಡಹಳ್ಳಿಯವರ ಅಭಿಮಾನಿ ಬಳಗದಿಂದ ಅವರು ಅದನ್ನು ಉಸ್ತುವಾರಿ ನೋಡ್ಕೊಳ್ತಾರೆ. ಮುಂದೆ ಏನೈತೆ, ನಾವು ನಮಗೆ ನಿವೃತ್ತಿ ಹೊಂದಿದಂಥ ಶಿಕ್ಷಕರಿಗೆ ಒಂದು ಗೌರವ ಸನ್ಮಾನ ಕಾರ್ಯಕ್ರಮ ಜವಾಬ್ದಾರಿ ಕೊಟ್ಟಿದ್ದರು. ನಾವು ಈಗಾಗಲೇ BO ಆಫೀಸ್ಗೆ ಹೋಗಿ ಅದನ್ನು ಆ ಗುರುಗಳಿಗೆಲ್ಲ ಫೋನ್ ಹಚ್ಚಿ ಮಾತಾಡಿದ್ದೀವಿ. ಅವರು ನಮಗೊಂದು ವಿಚಾರಗಳನ್ನು ಫೋನ್ ಹಚ್ಚಿ ಅವ್ರಿಗೆಲ್ಲ ವಿಚಾರಗಳನ್ನು ಹಂಚ್ಕೊಂಡ್ರು. ಏನಂದರು ನೋಡ್ರಿ, ನಿಮ್ಮ ಸಾಹೇಬರು ದೇವರಹಿಪ್ಪರಗಿ ಮತಕ್ಷೇತ್ರದಾಗಿದ್ದಾಗ ನಾವು ಎರಡು ಸಲ ಆರಿಸಿ ತಂದಿದ್ದೀವಿ, ನೀವು ಮುದ್ದಾದವ್ರು ಒಂದೇ ಸಲಕ್ಕೆ ಹಿಂಗೆ ಮಾಡಿಬಿಟ್ರಲ್ಲ ಅಂದರು. ಆ ರೀತಿ ಶಿಕ್ಷಕರು ಸಹಿತ ಅವ್ರ ಮ್ಯಾಗ ವಿಶೇಷವಾಗಿ ಗೌರವ ಇಟ್ಕೊಂಡು ಅವರು, ನಾವು ಅಲ್ಲಿದ್ದಾಗ ಕೆಲಸ ಮಾಡಿದ್ದೀವಿ, ನಾವು ನೌಕರದಾರ ಇದ್ರೂ ನಾವು ನಿಮ್ಮ ಸಾಹೇಬ್ರ ಬಗ್ಗೆ ವಿಶೇಷ ಅಭಿಮಾನ ಐತೆ, ಕಾರ್ಯಕ್ರಮಕ್ಕೆ ಬರ್ತೀವಿ ರೀ, ಬಂದು ನಮ್ಗೆ ಅವ್ರ ಹುಟ್ಟುಹಬ್ಬದ ನಿಮಿತ್ತವಾಗಿ ಏನು ಗೌರವ ಸನ್ಮಾನ ಇಟ್ಕೊಂಡಿರಿ, ನಮ್ಗೆ ಭಾಳ ಸಂತೋಷದ ವಿಚಾರ ಅಂತ ಹೇಳಿ ವಿಚಾರ ಹಂಚ್ಕೊಂಡ್ರು ಅವರು. ಅದೇ ರೀತಿಯಾಗಿ PUCಯಲ್ಲಿ ನಮ್ಮ ತಾಲೂಕಿಗೆ ಫಸ್ಟ್ ಬಂದಿರುವಂಥ ಅವರು ಬರೇ ಈಗ BO ಆಫೀಸ್ನವರು ಇನ್ನೊಂದು ಏನು ಮಾಡ್ಯಾರಂದ್ರೆ, ಇದು ಏನು ಪ್ರೈಮರಿ ಅಷ್ಟೇ ಕೊಟ್ಟಾರ ಅವ್ರು ನಮ್ಗೆ ಲಿಸ್ಟು.
ಎಷ್ಟು ಮಂದಿ ನಿವೃತ್ತಿ?
ಅದಕ್ಕೆ ಅದು ಒಬ್ರು ಏನಂದರು, ಪ್ರೈಮರಿ ಜೊತೆ ಹೈಸ್ಕೂಲು ತೊಗೋಬೇಕಾಗಿತ್ತಲ್ಲ ನೀವು ಅಂತಂದ್ರು. ಅದಕ್ಕೆ ಈಗ ಮತ್ತೆ ಹೈಸ್ಕೂಲ್ದು ಒಂದು ಕೊಡ್ರಿ ಅಂತ ಹೇಳಿ ಕೊಡ್ತೀವಿ ಅಂದಾರೆ. ಈಗ ನಾವು ಪ್ರೈಮರಿ ಒಳಗೆ 24 ಮಂದಿ, 2024ರಾಗ 24 ಮಂದಿ ನಿವೃತ್ತಿ ಹೊಂದಿದ ಶಿಕ್ಷಕರು, ಗುರುಮಾತೆಯರು ಮತ್ತು ಗುರುಗಳು ಸಿಕ್ಕಿದ್ರು. ಆ 24 ಮಂದಿಗೆ 20 ಮಂದಿ ನಮ್ಮ ಜೋಡಿ ಮಾತಾಡ್ಯಾರ. ಒಂದು ನಾಲ್ಕು ಮಂದಿ ನಂಬರ್ ಇಲ್ಲ. ಅದ್ರಾಗ ಏನೋ ಒಬ್ಬೊಬ್ಬರು ಸ್ವಲ್ಪ ಅನಿವಾರ್ಯ ಕಾರಣದಿಂದ ಬೇರೆ ಕಡೆ ಅದಾರಂತ. ಅವ್ರ ನಂಬರ್ ಒಬ್ರು ಕೊಡ್ತೀವಿ ಅಂದಿದ್ರು, ಅದನ್ನು ನಮಗೆ ಸಿಕ್ಕಿಲ್ಲ ನಂಬರು. 20 ಮಂದಿಗೆ ಮಾತ್ರ ನಾವು ಫೋನ್ ಹಚ್ಚಿ ಹೇಳಿಬಿಟ್ಟಿವಿ ಆಲ್ರೆಡಿ. 20 ಜನ ಶಿಕ್ಷಕರು ಬರ್ತೀವಿ, ಸನ್ಮಾನ ಸ್ವೀಕಾರ ಮಾಡ್ಕೊತೀವಿ, ಇದು ಒಳ್ಳೆಯ ಕಾರ್ಯಕ್ರಮ ಅಂತ ಅವರು ತಮ್ಮ ಒಂದು ವಿಶೇಷವಾಗಿ ಇಂಥ ಕಾರ್ಯಕ್ರಮ ಮಾಡೋದು ಭಾಳ ಒಳ್ಳೆಯದು ಅಂತೇಳಿ ಅವರ ಅಭಿಪ್ರಾಯ.
ಸೈನಿಕರು ಎಷ್ಟು ಜನ ಇದ್ದಾರೆ?
ಏನಪ್ಪ ಅಂತಂದ್ರೆ ಎ.ಎಸ್. ಪಾಟೀಲ್ ನಡಹಳ್ಳಿಯವರು ಅಭಿಮಾನಿ ಬಳಗ ಮತ್ತು ಈ ಬಿಜೆಪಿ ಪಕ್ಷದ ಕಾರ್ಯಕರ್ತ ಬಳಗ ದೊಡ್ಡದೈತೆ. ಎಷ್ಟು ಜನ ಸೇರ್ತಾರ ಅದು ನಿಖರವಾಗಿ ಹೇಳಕ್ಕೆ ಬರೋದಿಲ್ಲ.